ಸಿದ್ದರಬೆಟ್ಟ ದಾಸೋಹ ಭವನಕ್ಕೆ ಎರಡು ಮಿನಿ ಕುಡಿಯುವ ನೀರಿನ ಘಟಕಗಳನ್ನು ಕೊಡುಗೆಯಾಗಿ ನೀಡಿದ ಸಮಾಜ ಸೇವಕ ವಿ ನಟರಾಜ್. ಕೊರಟಗೆರೆ ತಾಲೂಕಿನ ಸಿದ್ದರಬೆಟ್ಟದ ಶ್ರೀ ಸಿದ್ದೇಶ್ವರ ಸ್ವಾಮಿ ದೇವಾಲಯದ ಆವರಣದಲ್ಲಿ ಇರುವ ದಾಸೋಹ ಭವನದಲ್ಲಿ ಶುದ್ಧ ಕುಡಿಯುವ ನೀರಿನ ಘಟಕ ಸ್ಥಾಪನೆ. ದಾಸೋಹ ಭವನದಲ್ಲಿ ಶುದ್ಧ ಕುಡಿಯುವ ನೀರಿಲ್ಲದೆ ಪರದಾಡುತ್ತಿದ್ದ ಸುದ್ದಿ ಕೇಳಿ ತಕ್ಷಣ ಎರಡು ಫಿಲ್ಟರ್ ವಾಟರ್ ಘಟಕಗಳನ್ನು ತಮ್ಮ ಕುಟುಂಬದ ಪರವಾಗಿ ಕೊಡುಗೆಯಾಗಿ ನೀಡಿದ್ದಾರೆ. ಕ್ಷೇತ್ರಕ್ಕೆ ಬರುವ ಸಾವಿರಾರು ಜನ ಭಕ್ತರು ದಾಸೋಹ ಭವನಕ್ಕೆ ಬಂದು ಪ್ರಸಾದ ಸೇವಿಸುತ್ತಾರೆ. ಆದರೆ ಇಲ್ಲಿ ಕುಡಿಯುವ ನೀರಿನ ವ್ಯವಸ್ಥೆ ಇರಲಿಲ್ಲ. ನಮ್ಮ ವಾಹಿನಿಯೂ ಸಹ ಈ ಬಗ್ಗೆ ಕೆಲ ದಿನಗಳ ಹಿಂದೆ ಸುದ್ದಿ ಪ್ರಸಾರ ಮಾಡಿತ್ತು. ಮನುವಿನ ಕುರಿಕೆ ಗ್ರಾಮದ ಸಮಾಜ ಸೇವಕ ಹಾಗೂ ಸಹಾಯಕ ಕಾರ್ಯನಿರ್ವಾಹಕ ಇಂಜಿನಿಯರ್ ವಿ ನಟರಾಜ್ ಎರಡು ಮಿನಿ ಶುದ್ಧ ಕುಡಿಯುವ ನೀರಿಗೆ ಘಟಕಗಳನ್ನು ಕೊಡುಗೆಯಾಗಿ ನೀಡಿದ್ದಾರೆ. ನೂತನ ಶುದ್ಧ ಕುಡಿಯುವ ನೀರಿನ ಘಟಕಕ್ಕೆ ಬಾಳೆಹೊನ್ನೂರು ಖಾಸಾ ಶಾಖಾ ಮಠದ ಪೀಠಾಧ್ಯಕ್ಷರಾದಂತಹ ಶ್ರೀ ವೀರಭದ್ರ ಶಿವಾಚಾರ್ಯ ಮಹಾಸ್ವಾಮೀಜಿಗಳು ಚಾಲನೆ ನೀಡಿದ್ದಾರೆ. ನಂತರ ಶ್ರೀ ಸಿದ್ದೇಶ್ವರ ಸ್ವಾಮಿಯ ದೇವಾಲಯದ ಆಡಳಿತ ಮಂಡಳಿ ವತಿಯಿಂದ ವಿ ನಟರಾಜ್ ಅವರನ್ನ ಸನ್ಮಾನಿಸಲಾಯಿತು.
ನಮ್ಮ ಸಿದ್ದರಬೆಟ್ಟ ಕ್ಷೇತ್ರದ ಸಿದ್ದೇಶ್ವರ ಸ್ವಾಮಿಯ ದಾಸೋಹ ಮಂದಿರದಲ್ಲಿ ಇವತ್ತು ನಮ್ಮ ಕ್ಷೇತ್ರದ ಅನನ್ಯ ಭಕ್ತರಲ್ಲಿ ಒಬ್ಬರಾಗಿರುವಂಥ ಮನವಿ ಕುರಿಕೆಯ ನಟರಾಜ್ ಸರ್ ಅವರು ಇವತ್ತು ಬರುವಂಥ ಎಲ್ಲ ಭಕ್ತಾದಿಗಳ ಅನುಕೂಲಕ್ಕೋಸ್ಕರವಾಗಿ ಶುದ್ಧ ನೀರಿನ ಫಿಲ್ಟರ್ನ ಒಂದು ಎರಡು ಘಟಕಗಳನ್ನು ಇವತ್ತು ತಮ್ಮ ಕುಟುಂಬದ ವತಿಯಿಂದ ಅವರ ತಂದೆ ತಾಯಿ ಹೆಸರಿನಲ್ಲಿ ಇವತ್ತು ಎರಡು ಶುದ್ಧ ಘಟಕ ನೀರನ್ನು ಸೇವಾ ಸಮಿತಿಗೆ ಇವತ್ತು ಒದಗಿಸಿಕೊಟ್ಟಿದ್ದಾರೆ. ಅವರಿಗೆ ಕ್ಷೇತ್ರದ ಪರವಾಗಿ, ನಮ್ಮ ಮುಜರಾಯಿ ಇಲಾಖೆಯ ಪರವಾಗಿ, ದಾಸೋಹ ಸೇವಾ ಸಮಿತಿಯ ಪರವಾಗಿ ಅವರಿಗೆ ಹೃತ್ಪೂರ್ವಕವಾಗಿರತಕ್ಕಂಥ ಅಭಿನಂದನೆ ಹೇಳ್ತೇವೆ. ಸಾವಿರಾರು ಜನ ಇವತ್ತು ಭಕ್ತರು ಆಗಮಿಸೋದ್ರಿಂದ ಇವತ್ತು ನೀರಿನ ಶುದ್ಧತೆ ಎಷ್ಟು ಅನ್ನೋದು ನಮ್ಮೆಲ್ಲರಿಗೂ ಗೊತ್ತಿರುವಂಥದ್ದು. ಶುದ್ಧ ನೀರಿನ ಅವಶ್ಯಕತೆ ಬಹಳ ಅತ್ಯಂತ ಅವಶ್ಯಕವಾಗಿ ಬೇಕಾಗಿರೋದ್ರಿಂದ ಎಲ್ಲರೂ ಸಹಿತ ಹೋಗಿ ಶುದ್ಧ ಫಿಲ್ಟರ್ ನೀರನ್ನು ಹಣ ಕೊಟ್ಟು ಕುಡಿಯೋದು ಬಹಳ ಕಷ್ಟ ಆಗುತ್ತೆ. ಸಾಮಾನ್ಯರಿಗೂ ಸಹಿತ ಅನುಕೂಲವಾಗಲಿ ಅನ್ನುವಂಥ ಒಂದು ಹಿನ್ನೆಲೆಯಲ್ಲಿ RO ವಾಟರ್ನ ಶುದ್ಧ ಘಟಕವನ್ನು, ಒಂದು ಕೋಲ್ಡ್ ಮತ್ತು ಹಾಟ್ ವಾಟರ್ನ ಅನುಕೂಲ ವ್ಯವಸ್ಥೆಯನ್ನು ಇವತ್ತು ನಟರಾಜರವರು ಅವರ ತಂದೆ ತಾಯಿ ಹೆಸರಿನ ಮೇಲೆ, ಅವರ ಮನೆಯವರಾಗಿದ್ದಂಥ ಶ್ರೀಮತಿ ಕೋಮಲಾ ಮತ್ತು ಅವರ ಮಗಳಾಗಿರ್ತಕ್ಕಂಥ ಕಾವ್ಯಾರ ಹೆಸರಿನ ಮುಖಾಂತರವಾಗಿ ನಟರಾಜರವರು ಇವತ್ತು ಕೊಡುಗೆ ಮಾಡಿರ್ತಕ್ಕಂಥದ್ದು ನಮ್ಮೆಲ್ಲ ಸಿದ್ದರಬೆಟ್ಟ ಕ್ಷೇತ್ರದ ಭಕ್ತರ ಪರವಾಗಿ, ಕ್ಷೇತ್ರದ ಪರವಾಗಿ, ದಾಸೋಹ ಸಮಿತಿ ಮತ್ತು ಮುಜರಾಯಿ ಇಲಾಖೆಯ ಪರವಾಗಿ ಅವ್ರಿಗೆ ಹೃತ್ಪೂರ್ವಕವಾಗಿರ್ತಕ್ಕಂಥ ಅಭಿನಂದನೆ ಹೇಳ್ತೇವೆ. ಬಹಳಷ್ಟು ಜನಕ್ಕೆ ಅನುಕೂಲ ಮಾಡಿಕೊಟ್ಟಿರ್ತಕ್ಕಂಥ ಅವರ ಕುಟುಂಬಕ್ಕೆ ಸಿದ್ದೇಶ್ವರ ಸ್ವಾಮಿ ಅವರಿಗೆ ಆಯುಷ್ಯ ಆರೋಗ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಹೇಳಿ ತುಂಬುರಿಂದ ಹಾರೈಸುತ್ತೇವೆ.